ಮಾಧ್ಯಮ ಮಿತ್ರರೇ, ಬಂದಿರ್ತಕ್ಕಂಥ ತುರುವೇಕೆರೆ ತಾಲೂಕಿನ ಭಾರತೀಯ ಜನತಾ ಪಾರ್ಟಿಯ ಮುಖಂಡರೇ, ಎಲ್ಲ ಪದಾಧಿಕಾರಿಗಳೇ, ಕಾರ್ಯಕರ್ತ ಬಂದಿದ್ದಾರೆ. ಇವತ್ತು ಏನು ಮಾಧ್ಯಮ ಮಿತ್ರನ ಕರೆದಿರೋ ಉದ್ದೇಶ ಇಷ್ಟೇ. ಸುಮಾರು ದಿನಗಳಿಂದ ನಮ್ಮ ಕಾರ್ಯಕರ್ತರುಗಳು, ನಮ್ಮ ಪಕ್ಷದ ಮುಖಂಡರುಗಳು ಏನನ್ನ ಅಭ್ಯರ್ಥಿಗಳು ಅಭ್ಯರ್ಥಿಗಳು ಅಂತ ಬೇರೆ ಘೋಷಣೆ ಬರ್ತಾರೆ, ನೀವು ಯಾಕೆ ಘೋಷಣೆ ಮಾಡ್ಕೊತಾ ಇಲ್ಲ ಅಂತೇಳಿ. ಆದರೆ ತಮ್ಮ ಕರೆದಿರೋದು ಇದೇ ಉದ್ದೇಶ. ಕೆಲವು ಸಂಘ ಸಂಸ್ಥೆಗಳ ಚುನಾವಣೆ ಇತ್ತು. ಆ ಚುನಾವಣೆಯಲ್ಲಿ ನಮ್ಮ ಪಕ್ಷದವರೇ ಎಲ್ಲ ಕಡೆ ಇರೋದ್ರಿಂದ ಬಂದು ಇಲ್ಲಿ ಕುತ್ಕೊಳ್ಳ ಅಂತಂದ್ರೆ ಯಾರೋ ನಮ್ಮ ಕಡೆಗೆ ಆಗ್ತಾರೆ, ನಮ್ಮ ಕಡೆ ಆಗ್ತಾರೆ, ಆ ಥರ ಒಂದು ಗೊಂದಲಗಳು ಮೂಡ್ತಿತ್ತು. ಅದಕ್ಕೋಸ್ಕರ ಬರಲಿಲ್ಲ ಅಷ್ಟೇ ಒಂದು ವಾರ. ಇವತ್ತು ಇದೆಲ್ಲ ಮುಗಿದ ತಕ್ಷಣ ನಾನು ಮಾಧ್ಯಮ ಮಿತ್ರ ಕರೆದು ಪತ್ರಿಕಾಗೋಷ್ಠಿ ಮಾಡೋಣ ಅಂತೇಳಿ ತೀರ್ಮಾನ ಮಾಡಿಕೊಂಡಿದ್ದೆ. ಇವತ್ತು ಅದಕ್ಕೆ ನಿಮ್ಮ ತಮ್ಮನ್ನೆಲ್ಲ ಕರೆದಿದ್ದೀನಿ. ಉದ್ದೇಶ ಇಷ್ಟೇ, ಮುಂದಿನ ದಿನಗಳಲ್ಲಿ ಸೂರ್ಯ ಚಂದ್ರ ಎಷ್ಟು ಹುಟ್ಟೋ ಸತ್ಯನೋ, ನಾನು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಆಗೋದು ಅಷ್ಟು ಸತ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಈಗಾಗಲೇ ನನಗೆ ನಿದರ್ಶನ ಬಂದಿದೆ ಕೇಂದ್ರದಿಂದ ಮತ್ತು ರಾಜ್ಯದಿಂದ. ದಯವಿಟ್ಟು ಪಕ್ಷ ಸಂಘಟನೆ ಕಡೆ ಗಮನ ಕೊಡಿ. ಇನ್ನೇನು ಕೆಲವೇ ದಿನಗಳಲ್ಲಿ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತ್ ಚುನಾವಣೆ ಬರ್ತದೆ, ಅದಾದ ನಂತರ ಪಟ್ಟಣ ಪಂಚಾಯತ್ ಚುನಾವಣೆ ಬರ್ತದೆ, ಗ್ರಾಮ ಪಂಚಾಯತ್ ಚುನಾವಣೆ ಬರ್ತದೆ. ದಯವಿಟ್ಟು ಜಾಸ್ತಿ ನೀವು ಪಕ್ಷದ ಸಂಘಟನೆ ತೊಡಗಿಸ್ಕೊಳ್ಳಿ ಅಂತೇಳಿ ನನಗಾಗಲೇ ಕೇಂದ್ರದಿಂದ ಮತ್ತು ರಾಜ್ಯದಿಂದ ರಾಜ್ಯ ನಾಯಕರು, ಕೇಂದ್ರ ನಾಯಕರು ನನಗೆ ನಿದರ್ಶನ ಕೊಟ್ಟಿದ್ದಾರೆ. ಹೋರಾಟ ಮಾಡಬೇಕು. ಮೊನ್ನೆ ತಾನೇ ನೋಡಿದ್ದೀವಿ, ನಮ್ಮ ಅಶೋಕಣ್ಣವರು ತಮ್ಮ ಒಂದು ಟಿ ವಿನಲ್ಲಿ ಹೇಳಿದ್ದಾರೆ, ಎಲ್ಲ ಪ ಮಾಧ್ಯಮಗಳು ಹೇಳಿದ್ದಾರೆ, ನಾವು ನೂರೈವತ್ತು ಸೀಟ್ ಗೆಲ್ತೀವಿ, ನಮ್ಮ ಮುಂದಿನ ದಿನಗಳಲ್ಲಿ ನಮ್ಮ ಸರ್ಕಾರ ರಚನೆ ಆಗುತ್ತೆ, ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರುತ್ತೆ ಅಂತೇಳಿ. ಇನ್ನು ಮುಂದೆ ನಾನು ಕಾರ್ಯಕರ್ತರಲ್ಲಿ ಮನವಿ ಮಾಡ್ತೀನಿ, ಯಾವುದೇ ಹೋರಾಟ ಇರಲಿ ಮುಂಚೂಣಿ ನಿಂತು ಹೋರಾಟ ಮಾಡೋಣ. ಮುಂದಿನ ದಿನಗಳಲ್ಲಿ ನಾನೇ ಪಕ್ಷದ ಅಭ್ಯರ್ಥಿ, ಅದೇನೇ ಆದ್ರೂ ಸರಿ ನಾನು ಪಕ್ಷದ ಅಭ್ಯರ್ಥಿ ಆಗೇ ಆಗ್ತೀನಿ. ಇವತ್ತಿರ್ತಕ್ಕಂಥ ತಾಲೂಕಿನ ಎಲ್ಲ ಜನತೆಗಳು ಸುಮಾರು ಜನ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲ ಪಕ್ಷದ ಕಾರ್ಯಕರ್ತರುಗಳು ಸುಮಾರು ಜನ ಫೋನ್ ಮಾಡಿ ನನ್ನ ದಯವಿಟ್ಟು ಬರ್ಬೇಕಣ್ಣ, ನೀವು ಕ ಅಭ್ಯರ್ಥಿ ಆಗಬೇಕು, ನಾವು ನಿಂತಿರ್ತೀವಿ ಅಂತೇಳಿ ಎಲ್ಲ ಪಕ್ಷದ ಕಾರ್ಯಕರ್ತರು ಪಾಪ ಒತ್ತಡ ಹಾಕ್ತಾ ಇದ್ದಾರೆ. ನಾವು ನಿಮ್ಗೆ ಗೆಲ್ಲಿಸ್ತೀವಿ, ನಾವು ಕೊಡ್ತೀವಿ ಮಾರ್ಗದರ್ಶನ, ನಾವು ಕೊಡ್ತೀವಿ ನಿಮಗೆ ಏನೋ ಬಲ ಕೊಡ್ತೀವಿ, ದಯವಿಟ್ಟು ನೀವು ಹೋರಾಟ ಮಾಡಿ ಮುಂದಿನ ದಿನಗಳ ಅಭ್ಯರ್ಥಿ ಆಗಿದ್ದ ನನಗೆ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಇರ್ತಕ್ಕಂಥ ಎಲ್ಲ ಕಾರ್ಯಕರ್ತರು ನನಗೆ ಒತ್ತಡ ಹಾಕ್ತಾ ಇದ್ದಾರೆ. ಅದನ್ನು ಹೇಳಿದ್ದೆ, ಒಂದು ಎಂಟು ದಿವಸ ಆದಮೇಲೆ ನಾನು ಪತ್ರಿಕಾಗೋಷ್ಠಿ ಮಾಡ್ತೀನಿ, ನಾನು ಅಭ್ಯರ್ಥಿ ಆಗೇ ಆಗ್ತೀನಿ ಅಂತೇಳಿ. ಇವತ್ತು ಏನೇ ಬರಲಿ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತೀನಿ. ಸೂರ್ಯಚಂದ್ರ ಎಷ್ಟು ಊಟ ಸತ್ಯನೋ ನಾನು ಅಭ್ಯರ್ಥಿ ಆದ ಅಷ್ಟೇ ಸತ್ಯ ಅಂತ ಹೇಳ್ತೀನಿ. ಇವತ್ತು ಒಂದು ಕಡೆ ಇವತ್ತೆಲ್ಲ ಕಾರ್ಯಕರ್ತ ಬಂಧುಗಳು ಯಾವುದು ಗೊಂದಲ ಬೇಡ, ಆತಂಕ ಬೇಡ, ಇವತ್ತಿನ ಹೋರಾಟ ಮಾಡಿ. ಯಾಕೆ ನಾನು ಮೂರು ಸಾವಿರ ನಿಂತು ಸಹಿತ ಯಾವತ್ತು ಅರವತ್ತು ಸಾವಿರ ಓಟ್ಗಿಂತ ಕಮ್ಮಿ ತೊಗೊಂಡಿದ್ದೆ, ಅರವತ್ತು ಸಾವಿರ ಓಟ್ ತೊಗೊಂಡಿದ್ದೀನಿ ನಾನು.
ಅವತ್ತಿರ್ತಕ್ಕಂಥ ಏನು ಕೆ ಜೆ ಪಿ ನಿಂತ್ಕೊಂಡು ಆ ಆ ಸಂದರ್ಭದಲ್ಲಿ ಸಹಿತ ಅರವತ್ತು ಸಾವಿರ ಓಟ್ ಬೀಳ್ತು. ಗೆದ್ದಂಥ ಸಂದರ್ಭ ಅರವತ್ತೆರಡು ಸಾವಿರ ಓಟ್ ಬೀಳ್ತು, ಅರವತ್ಮೂರು ಸಾವಿರ ಓಟ್ ಬೀಳ್ತು. ಈಗ ಸಹಿತ ಈ ಸೋತ ಸಂದರ್ಭದಲ್ಲಿ ಈಗ ಅರವತ್ತು ಸಾವಿರ ಓಟ್ ಬಿದ್ದೆ. ಯಾವುದು ಕಮ್ಮಿ ಏನಿಲ್ಲ. ನಿಮ್ಮ ಹೋರಾಟಕ್ಕೆ ಏನು ಶಕ್ತಿ ಇಲ್ಲ ಅಂತ ನೀವು ಹೋರಾಟ ಮಾಡಿದ್ರೆ ಅರವತ್ತು ಸಾವಿರ ಮತಗಳು ತೊಗೊಂಡಿದ್ದೀವಿ. ಕೆಲವು ಕಾರಣ ಗೊತ್ತೇ ಇದೆ ನಿಮಗೆ, ಯಾರ ಮೇಲೆ ನಾವು ಇವತ್ತು ಒಂದು ಇದು ಮಾಡೋ ಸರಿ ಇಲ್ಲ, ಸಂದರ್ಭ ಸರಿ ಇಲ್ಲ. ಹೋರಾಟ ಮಾಡಿ, ನಾನು ಹೋರಾಟ ಮಾಡ್ತೀನಿ, ನಿಮ್ಮ ಜೊತೆ ಇರ್ತೀನಿ. ಮುಂದಿನ ದಿನಗಳಲ್ಲಿ ಅಭ್ಯರ್ಥಿ ಆಗೋಣ. ಸರ್ಕಾರಕ್ಕೆ ನೂರೈವತ್ತು ಸೀಟು ನಮ್ಮ ಭಾರತೀಯ ಜನತಾ ಪಾರ್ಟಿ ಗೆಲ್ಲುತ್ತದೆ, ಸರ್ಕಾರ ಬರುತ್ತೆ, ಅಭಿವೃದ್ಧಿ ಕಡೆ ಗಮನ ಕೊಡೋಣ. ಇವತ್ತಿರ್ತಕ್ಕಂಥ ರಾಜ್ಯ ನಾಯಕರುಗಳು, ಕೇಂದ್ರ ನಾಯಕರು ನನಗೆ ಹೇಳಿದ್ದಾರೆ, ನೀನು ಅಭ್ಯರ್ಥಿ ಆಗಬೇಕು, ನೀನು ಹೋರಾಟ ಮಾಡಬೇಕು, ನೀನು ಈಗಲೇ ಏ ಸಂಘಟನೆ ಮುಂಚೂಣಿ ಇರಬೇಕು, ಇನ್ನೇನು ಜಿಲ್ಲಾ ಪಂಚಾಯತ್ ಚುನಾವಣೆ, ತಾಲೂಕು ಪಂಚಾಯತ್ ಚುನಾವಣೆ ಬರ್ತದೆ ಅಂತ ನನಗೆಲ್ಲ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಮೊನ್ನೆ ವಿಜಯಣ್ಣ ಹೇಳಿದ್ದಾರೆ, ಕೇಂದ್ರದಿಂದ ಸಹ ನನಗೆ ದೂರವಾಣಿ ಕರೆ ಮುಖಾಂತರ ಮಾತಾಡಿದ್ದಾರೆ. ಅದರಿಂದ ನಾನು ಮುಂದಿನ ದಿನಗಳಲ್ಲಿ ಯಾವ ಒತ್ತಡದಿಂದ ಏನೇ ಇಲ್ಲ, ನಾನೇ ಅಭ್ಯರ್ಥಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬಂಧುಗಳಿಗೆ ಇರ್ತಕ್ಕಂಥ ಕಾರ್ಯಕರ್ತರು ಯಾವುದೇ ಎದೆಗುಂದೋದು ಬೇಡ, ಹೋರಾಟ ಮಾಡಿ. ಇವತ್ತು ನಿಮ್ಮ ಶಕ್ತಿ ಇದೆ, ಅರವತ್ತು ಸಾವಿರ ಮತ ಹಾಕ್ಸಿದಿರಿ, ಕಾರ್ಯಕರ್ತರಿದ್ದೀರಿ, ಲೀಡರ್ಗಳಿದ್ದೀರಿ, ಎಲ್ಲ ಸಂಘ ಸಂಸ್ಥೆ ಪದಾಧಿಕಾರಿಗಳಿದ್ದೀರಿ. ಇವತ್ತು ಯಾವುದೇ ಕಮ್ಮಿ ಇಲ್ಲ. ಹೋರಾಟ ಮಾಡೋಣ, ಭಾರತೀಯ ಜನತಾ ಪಕ್ಷಕ್ಕೆ ಒಂದು ಶಕ್ತಿ ತುಂಬನ, ನನಗೆ ಗೆಲ್ಸಕ್ಕೆ ನೀವು ಸಹಿತ ನನ್ನ ಆಶೀರ್ವಾದ ಮಾಡಬೇಕು ಅಂತ ಹೇಳ್ತಾ ಇವತ್ತು ಜಾಸ್ತಿ ಮಾತಾಡೋದು ಬೇಡ. ತಮ್ಮ ಮಾಧ್ಯಮದ ಮಿತ್ರರು ಹೇಳ್ತಾ ಇದ್ದೀನಿ, ಇದೇ ಒಂದು ವಿಚಾರ ಇರ್ಬೇಕಂತ ಹೇಳ್ತಾ ಇದ್ದೀನಿ. ಅಭ್ಯರ್ಥಿ ಆಗ್ತೀನಿ ಅಂತ ಹೇಳೋಕ್ಕೋಸ್ಕರ ಇವತ್ತು ಒಂದು ಪತ್ರಿಕಾಗೋಷ್ಠಿ ಕರೆದಿದ್ದೀನಿ. ಬೇರೆ.